ಕ್ಯಾರೇ ಬುಲ್ಬುಲ್, ಮಾತಾಡಕ್ಕಿಲ್ಲ ನೀನು? ಓಡಿದ್ದು, ವಾಕ್ ಮಾಡಿದ್ದು ಎಲ್ಲ ಸಾಕು, ಈ ಕಡೆ ನೋಡು ಬುಲ್ಬುಲ್ ಬುಲ್ಬುಲ್.
ಲೇ.
ಏನೋ ಒಂದು ಬೇಕು ಅಂತಾನೇ ಬಂದಿರೋದು ನಿನ್ನಿಂದೆ ಕಣಮ್ಮ.
ನಾನು ತಿಂಗಳಿಂದ ನೋಡ್ತೇವ್ನಿ. ಅದಕ್ಕೆಲ್ಲ ನನ್ನ ಹಿಂದೆ ಬಂದೆ ನೀನು.
ಬೇಗ ಬೇಗ ನಾನು ಕರ್ದ ಕಡೆಗೆ ಬಾರಮ್ಮ.
ಏನು ಬೇಕಾ ನಿನಗೆ ಸರಿಯಾಗಿ ಖರ್ಚಿಗೆ? ಲೇ, ಒಂದ್ಸಲ ಹೇಳಿದ್ರೆ ಗೊತ್ತಾಕಲ್ಲ ನಿನಗೆ? ಅದಕ್ಕೆಲ್ಲ ಹಿಂಗೆ ಕೇಳಿ ನೀನು. ಹಾಂ, ಏನು ಬಂದದ್ದು ನಿನಗೆ? ಹಿಂಗೇನು ಅಕ್ಕಂಗಿರಿಲ್ವಾ? ನಿಮ್ಮ ಅವ್ವ ಹೆಂಗ್ಸಲ್ವಾ?
ಲೈ, ಯಾವಲ್ಲವ ರಂಗಿ ರೇಗಿಸ್ತಾ ಇರೋದು? ತಿರ್ಲೆತ್ತಾಗ ನೋಡ್ತೀನಿ.
<laughs> ಓಹೋಹೋ, ಬುಡ್ಡ ಬುಡ್ಡ ಬಂದೈತೆ, ಬುಡ್ಡ ಬಂದೈತೆ. ಈ ಹುಡುಗಿನ ಕಾಪಾಡಕ್ಕೆ ನೀನು ಬಂದಿದ್ಯಾ? ನಿನ್ನ ಒಂದ್ ಕೈ ನೋಡ್ಕೊಂತೀನಿ ಬುಡ್ಡ.
ಎಲ್ಲ ಬೊಡ್ಡತ್ತದೆ ನನಗೆ ಹಾಕ್ತೀನಿ ಅಂದೀಯ, ಬಾ ನಿನ್ನ ಒಂದ್ ಕೈ ನೋಡ್ಕೊಂತೀನಿ.
ಒಂದು ತಿಂಗಳಿಂದಲೂ ಹಿಂಗೆ ಹಿಂದೆ ಬಿದ್ದಾನೆ ಕಣ್ತತ. ನಾನು ಎಷ್ಟು ತಡ್ಕೊಂಡು ತಡ್ಕೊಂಡು ಯಾರಿಗೂ ಹೇಳೋದು ಬೇಡ ಹೇಳೋದು ಬೇಡ ಅಂತಿದ್ದೆ. ಈ ಪಾರ್ಕಿಗೆ ಬಂದೆ ಅಲ್ಲಿಗೂ ಬಂದವನೇ, ಅಲ್ಲಿ ಅಂಗಡಿಗೆ ಹೋದ್ರೆ ಆತಕ್ಕೂ ಬರ್ತಾನೆ, ಎಲ್ಲೂ ಹೋಗ್ದಂಗೆ ಮಾಡ್ತಾವನೆ. ಇವತ್ತು ನಾನೇ ಬಿಡಕ್ಕಿಲ್ಲ ಇವನ್ನ, ಸರಿಯಾಗಿ ಮಾಡ್ತೀನಿ ತಾಳು. ಬಡ್ಡತ್ತದೆ ನಿಂಗೆ ಬಿಟ್ಟಾನೆ ಇವತ್ತು. ಬಾ ಬಾರ್ಸಿ ನಿನಗೆ. ಅಳದವನೇ, ಮನ್ಗೆಟ್ಟವನೇ, ಮನ್ ಮುರ್ಕ್ ನನ್ನ ಮಗನೇ.
ಹಾಕು ಹಾಕು.
ಅಯ್ಯೋ ಬಿಡು, ಅಯ್ಯೋ ಹೊಡಿಬೇಡ ಹೊಡಿಬೇಡ, ನಮ್ದಕ್ಕೆ ಬಿಟ್ಬಿಡಿ ಬಿಟ್ಬಿಡಿ.
<laughs> ಹಾಕವಂಗೆ ಹಾಕವಂಗೆ, ಹೆಣ್ಮಕ್ಳು ಹಂಗೆ ಧೈರ್ಯವಾಗಿರ್ಬೇಕು ಇಂಥ ಟೈಮ್ನಲ್ಲಿ.
ಓಹೋ ಹೋ, ಏನು ಏನು ನಡೀತಾ ಇದಿಲ್ಲಿ? ಏನ್ರಿ ಗಲಾಟೆ ಇದು?
ಸಾ, ಇವ ಎಲ್ಲೋದ್ರು ನಾನು ಬಿಡಕ್ಕಿಲ್ಲ, ರೇಗಿಸ್ಕೊಂಡು ಕೂತವನೆ. ತಿಂಗಳಾಯ್ತು, ನಾನು ನೋಡಿ ನೋಡಿ ಸಾಕಾಯ್ತು. ಇವತ್ತಿಲ್ಲಿ ವಾಕಿಂಗ್ ಬಂದಿದ್ರೆ ಅಲ್ಗೂ ಬಿಟ್ಟಿಲ್ಲ, ಬಂದವನೇ. ಹಾಂ, ಸರಿಯಾಗಿ ಬುದ್ಧಿ ಕಲ್ಸ್ರೆ ಸರಿ, ಇಲ್ಲಾಂದ್ರೆ ನಾವೇ ಬಿಟ್ಟು ಕಲಿಸ್ತೀವಿ ಇವನಿಗೆ. ಅದೇನು ಮಾಡ್ತಾರೆ ಹೇಳಿ.
ಅರೇ, ನಂದು ತಪ್ಪಾಯ್ತು ಸಾರ್, ನಾನು ಇನ್ಮೇಲೆ ಈ ಥರ ರೇಗ್ಸಲ್ಲ ಸಾರ್, ರೇಗ್ಸಲ್ಲ ಸಾರ್, ನಂದು ತಪ್ಪಾಯ್ತು ಸಾರ್, ನನ್ನ ಬಿಟ್ಬಿಡಿ ಸಾರ್. ನೀನು ಮಾಡಿರೋ ಹಲ್ಕಟ್ ಕೆಲಸಕ್ಕೆ ಬಿಟ್ಬಿಡ್ಬೇಕೇನೋ? ನಡಿ, ಸರಿಯಾಗಿ ನಿನ್ನ ಕಂಬಿ ಹಿಂದೆ ಹಾಕಿ ರುಬ್ಬಿ ಆಮೇಲೆ ನಿನ್ನ ಬಿಟ್ಟು ಕಳಿಸ್ತೀನಂತೆ, ಗೊತ್ತಾಗುತ್ತೆ. ಇನ್ನೊಂದಿನ ಯಾವ ಹಿಂಟಟ್ಟಕ್ಕೆ ಹೋಗ್ಕೊಡ್ದು. ರಂಗಿ, ವೆರಿ ಗುಡ್, ನೀನು ತುಂಬ ಧೈರ್ಯಸ್ಥ ಹುಡುಗಿ ನೀನು. ನಿನ್ನ ಹಾಗೆ ಎಲ್ಲ ಹೆಣ್ಮಕ್ಳು ಧೈರ್ಯವಾಗಿರಬೇಕು, ಇಂತಹ ಪುಂಡ ಪುಕ್ಕರಿಗಳನ್ನ ಎದುರಿಸೋದನ್ನು ಕಲಿಬೇಕು. ವೆರಿ ಗುಡ್, ಹೆದರ್ಕೋಬೇಡ, ನಾನು ಇವನನ್ನು ಸರಿಯಾಗಿ ಹೇಳ್ಕೊಂಡೋಗಿ ಓದು ಬುದ್ಧಿ ಕಲಿಸ್ತೀನಿ, ಆಯಿತಾ?
ಸರಿ ಸಾ, ಹಂಗೆ ಮಾಡಿ.
ಒಳ್ಳೆ ಟೈಮ್ಗೆ ಬಂದ್ರಿ ಇನ್ಸ್ಪೆಕ್ಟ್ರೆ, ಕರ್ಕೊಂಡೋಗಿ ಎಳ್ಕೊಂಡೋಗಿ ಇವನ್ನ.
ನಡಿಯ ಬಡ್ಡಿ ಮಗನೇ, ನಿನ್ಗೆ ಸರಿಯಾಗಿ ಮಾಡ್ತೀನಿ ನಿನಗೆ.
ಬೇಸ್ ಕಣವ ರಂಗಿ, ನೀನು ನಮ್ಮ ರಮೇಶನ್ನ ಲವ್ ಮಾಡ್ತಿರೋದು ಒಳ್ಳೇದಾಯ್ತು. ಒಂದು ಒಳ್ಳೆ ಹುಡುಗಿ ನಮ್ಮ ಮನೆಗೆ ಬರ್ತಿದೆ ಬಿಡವ. ನಾನೇ ಗಿರ್ಜನ್ಗೆ ಹೇಳಿ ಆದಷ್ಟು ಬೇಗ ನಿಮ್ಮಿಬ್ರಿಗೂ ಮದುವೆ ಮಾಡಿಸ್ಬಿಡ್ತೀನಿ.
ಆ ಮಾತೆಲ್ಲ ಈಗ ಯಾಕೆ ಬಿಡುತ್ತ? ಅದಿರಲಿ, ನೀನೇ ಇಲ್ಲಿ ಬಂದಿದ್ದೆ.
ಅಯ್ಯೋ, ಹಂಗೆ ಬೇಜಾರಾಯ್ತಿತ್ತು. ಕಾಫಿ ಕುಡ್ಕೊಂಡು ತಾಳವ ಹೊಸಿ ಪಾರ್ಕಲ್ಲಿ ಓಡಾಡ್ಕೊ ಬರ್ತೀನಿ ಅಂತ ಗಿರ್ಜಿಗೆ ಹೋಗ್ಬಿಟ್ಟು ಬಂದ. ನಿನ್ ನೋಡ್ದಿ, ನಿನ್ನ ಹಿಂದೆ ಆ ಹುಡ್ಗ ಬತ್ತಿತ್ತು. ಮೊನ್ನೆ ಎಲ್ಲ 500 ಮಾತುಕತೆ ಆಯ್ತು. ನಿಮ್ಮ ಅವ್ವ ಪೊಲೀಸ್ ಕಂಪ್ಲೇಂಟ್ ಕೊಡಬೇಕು ಅಂತಿದ್ಲಲ್ಲ, ಏನೋ ಅನುಮಾನ ಬಂತು, ಹಂಗೆ ಬಂದು. ಬಿಡವ್ವ, ನಾನು ಬರ್ದೇ ಇದ್ರೇನಂತೆ, ನೀನು ಒಳ್ಳೆ ಧೈರ್ಯಸ್ತೆ ಪೊಲೀಸ್ನವ್ರು ಹೇಳ್ದಂಗೆ. ಆ ಬಿಡು, ಸರಿಯಾಗಿ ಬುದ್ಧಿ ಕಲ್ಸ್ಬಿಟ್ಟೆ ಅವನಿಗೆ. ಆ ಬೇಸ್ ಬೇಸ್.